Dance ಎಲ್ಲ ಆಯಿತು. ಅಲ್ಲಿ ಪಾರ್ಟಿಸಿಪೇಟ್ ಆದ ನಂತರ ಮತ್ತೆ ಇಲ್ಲೇ ಇದ್ದು ಏನಾದ್ರು ಮಾಡಬೇಕು ಅಂತ ಅನಿಸ್ತಾ ಅಥವಾ ಮತ್ತೆ ಬ್ಯಾಕ್ ಟು ಪೆವಿಲಿಯನ್ ಅಂತ ಅನಿಸ್ತಾ ನಿಮಗೆ?
ಇಲ್ಲ ಸರ್, ಬ್ಯಾಕ್ ಟು ಪೆವಿಲಿಯನ್ ಆಯಿತು.
ಹ್ಮ್.
ಯಾವಾಗ ಇದೊಂದು ಕಿಚ್ಚು ಹಬ್ಬಿಸ್ತು, ಬಟ್ ಅದು ರೆಕಗ್ನೈಸ್ ಆಗಲಿಲ್ಲ ಸರ್.
ಓಕೆ.
ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಈಗ ತುಂಬ ಜನಕ್ಕೆ, ಈಗ ನಿಮಗೆ ನೀವು ಮೀಡಿಯಾದಲ್ಲಿ ಇರೋದಕ್ಕೆ ಒಂದಷ್ಟು ಜನಕ್ಕೆ ಆ ಶೋ ಬಗ್ಗೆ ಗೊತ್ತು, ಬಟ್ ಹೊರಗಿನ ಪ್ರಪಂಚ ಅಂದರೆ ಜನಕ್ಕೆ ಅಂತ ಬಂದಾಗ ಗೊತ್ತೇ ಇಲ್ಲ, ಆ ಥರ ಒಂದು ಶೋ ಬಂದಿತ್ತ ಅಂತ ಕೇಳ್ತಾರೆ.
ಹ್ಮ್. ಆಗಷ್ಟು ಪಾಪ್ಯುಲಾರಿಟಿ ಇರಲಿಲ್ಲ.
ಇವಾಗ ಮಹಾನಟಿ ಅನ್ನೋ ಒಂದು ಶೋ ಹೇಗೆ ದೊಡ್ಡದಾಗಿ ಹೆಸರುವಾಸಿನೋ ಒಂದು ಜೀ ಕನ್ನಡದಲ್ಲಿ ಬರ್ತಿರುವಂಥದ್ದು, ಆಗ ಕಸ್ತೂರಿಲಿ ಹೀರೋ ನಂಬರ್ 1 ಅನ್ನೋ ಶೋ ಹುಡುಗರಿಗೆ ಅಂತ ಇದ್ದಿದ್ದು.
ಹ್ಮ್, ಹ್ಮ್. ಹೌದು. ಮನೆ ಮಾತಾಯ್ತು. ಹೌದು, ಹೌದು. ಹೌದು. Only boys.
Season 1 ಆಗಿದ್ದು ಬೇರೆ ವಿಚಾರ, ಬಟ್ ತುಂಬ ಚೆನ್ನಾಗಿ ಮಾಡಿದರು.
ಹ್ಮ್, ಹ್ಮ್, ಹ್ಮ್. ಚೆನ್ನಾಗಿ ಮಾಡಿದ್ರು. ಹೌದು.
ಅದು ಹುಡುಗರಿಗೆ ಮಾತ್ರ ಅಂತ ಇದ್ದಂಥ ಶೋ.
ಹ್ಮ್, ಹ್ಮ್, ಹ್ಮ್.
ಸೊ ಅದ್ರಲ್ಲಿ ನಾನಿದ್ದೆ ಅನ್ನೋದೊಂದು ಖುಷಿ.
ಖುಷಿ.
ತುಂಬ ಜನ ಇದ್ರು. ಈಗ ಇಂಡಸ್ಟ್ರಿಯಲ್ಲಿ ತುಂಬ ಜನ ಅದು ನಿರತರಾಗಿದ್ದಾರೆ. ಅದಾದಮೇಲೆ ಏನು ಮಾಡೋದು ಸರ್, ವಾಪಸ್ ಮನೆಗೆ ಹೋಗಲೇಬೇಕು, ಊರಿಗೆ ಹೋಗಲೇಬೇಕು.
ಓಕೆ. ಹ್ಮ್, ಹ್ಮ್.
ಬಟ್ ಊರಿಗೆ ಹೋದ್ಮೇಲೆ ನನಗೊಂದು ಚಾಲೆಂಜ್ ಎದುರಾಯ್ತು, ಇನ್ನು ಸುಮ್ಮನೆ ಕೂತ್ರೆ ಆಗಲ್ಲ, ಏನಾದ್ರು ಮಾಡಲೇಬೇಕು ಅಂತ ಫ್ರೆಂಡ್ ಸರ್ಕಲ್ ಅಂತ ಒಂದು ಸಿನಿಮಾನ ಸ್ಟಾರ್ಟ್ ಮಾಡಿದೆ ಸರ್.
ಇನ್ನು ಮಾಡಬೇಕು ಅಂತ. ಓಕೆ.
ಡೈರೆಕ್ಷನ್, ಕತೆ, ಚಿತ್ರಕತೆ, ಸಂಭಾಷಣೆ, ನಿರ್ದೇಶನ, ನಟನೆ ಎಲ್ಲ.
ಓಹ್! ಒಂದೇ ಸರಿ ಅಖಾಡಕ್ಕೆ ಇಳಿದ್ಬಿಟ್ರಿ. ಹ್ಮ್.
ಪ್ರಾಬಬ್ಲಿ ನನ್ನ ಫಸ್ಟ್ ಫೌಂಡೇಶನ್ ಸರ್ ಅದು.
ಓಕೆ.
ಒಂದು ಚಿಕ್ಕ DSLR camera ನಾವೇ ಖರೀದಿ ಮಾಡಿ, ಬೈ ಮಾಡಿ, ನನಗೆ ಏನು ಗೊತ್ತು ಡೈರೆಕ್ಷನ್, ನನಗೇನು ಚಿತ್ರಕಥೆ ಮಾಡೋ ಡ್ರಾಫ್ಟ್ ಗೊತ್ತು, ಅದೇ ನನ್ನ ಒಂದು ಇದು ಏನಂತಾರೆ ಸೆನ್ಸ್, ಅಸೆಟ್ಸ್ ಎಲ್ಲ.
ಬೈ ಮಾಡಿ.
ನಾನೇನು ಸಿನಿಮಾಗಳನ್ನು ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡ್ತಿದ್ದೆ, ಅಷ್ಟೊತ್ತಿಗಾಗಲೇ ನನ್ನ ಒಂದು ಮೈಂಡ್ ಹೆಂಗಾಗೋಗಿತ್ತು ಅಂತಂದರೆ, ಹೈಸ್ಕೂಲಿಗೆ ಬರೋ ಟೈಮಲ್ಲೇ ಎಂಟರ್ಟೈನ್ಮೆಂಟ್ಗೋಸ್ಕರ ಸಿನಿಮಾ ನೋಡೋದು ಬಿಟ್ಬಿಟ್ಟಿದ್ದೆ ಸರ್ ನಾನು.
ಓಕೆ.
ಟೆಕ್ನಿಕಲ್ ಆಗಿ ವಿಮರ್ಶೆ ಮಾಡೋದು, ಆಮೇಲೆ ಹೆಂಗೆ ಮಾಡಿದ್ರು ಇದನ್ನು, ಶಾರ್ಟ್ಸ್ ಹೇಗಿಟ್ಟರು, ಹೆಂಗೆ ಈ ಸಜೆಷನ್ ಆ್ಯಂಗಲ್ಸ್ಗಳು ಹೇಗೆ, ಮಿಡ್ ಆ್ಯಂಗಲ್ ಹೇಗೆ, ಯಾಕೆ ಇಡಬೇಕು, ಏನು ಸ್ಟೋರಿ ಟೆಲ್ಲಿಂಗ್ ಅಂದರೆ ಏನು, ಇದೆಲ್ಲ ಸ್ಟಾರ್ಟ್ ಆಗೋಗಿತ್ತು ಸರ್.
ಏನೋ ತಿಳ್ಕೋಬೇಕು. ಹಾಂ, ಹಾಂ. ಈ ಆ್ಯಂಗಲ್ ಹೆಂಗಿತ್ತು? ಹ್ಮ್, ಹ್ಮ್.
ನಮ್ಮ ಹತ್ರ ಆವಾಗ ಯೂಟ್ಯೂಬು ಮತ್ತೊಂದು ಏನೂ ಇರಲಿಲ್ಲ ಕಲಿಯೋಕ್ಕೆ, ನೋಡೇ ಕಲಿಬೇಕಾಗಿತ್ತು.
ಏನಿರಲಿಲ್ಲ. ಓಕೆ.
ಚಿಕ್ಕ ವಯಸ್ಸಲ್ಲೆಲ್ಲ ವಿಷ್ಣು ಸರು ಅಣ್ಣವರೆಲ್ಲ ಬಂದರೆ ಏನು ಚೆನ್ನಾಗಿ ಹಾಡ್ತಿದ್ರು ಅಂದರೆ, ವಿಷ್ಣು ಅಣ್ಣವ್ರು ಹಾಡ್ತಿದ್ರು, ವಿಷ್ಣು ಸರ್ ಹಾಡ್ತಿರ್ಲಿಲ್ಲಲ್ಲ, SPB ಅವರು ಹಾಡ್ತಿದ್ರು.
ಹ್ಮ್.
ಬಟ್ ನಾವು ಅನ್ಕೋತಿರೋದೇನು, ವಿಷ್ಣು ಸರೇ ಹಾಡ್ತಿದ್ದಾರೆ, ಎಂಥ ಚಂದ ಅಂತ.
ಆಡ್ತಿದ್ದಾರೆ. ಹಾಂ.
ಬಟ್ ಹೋಗ್ತಾ ಹೋಗ್ತಾ ಗೊತ್ತಾಗೋದೇನು, ಟೆಕ್ನಿಕಲ್ ಆಗಿ ಈ ಥರ ರೆಕಾರ್ಡ್ ಮಾಡಿರ್ತಾರೆ, ಅದಕ್ಕೆ ಒಂದು ನಾಗರ ಅನ್ನೋದೊಂದು ಇನ್ಸ್ಟ್ರೂಮೆಂಟು ಅಲ್ಲಿ ಪ್ಲೇ ಮಾಡ್ತಾರೆ, ಅಲ್ಲಿ ಆಮೇಲೆ ಎಡಿಟಿಂಗಲ್ಲಿ ಸಿಂಕ್ ಮಾಡ್ತಾರೆ, ಆ್ಯಕ್ಟ್ ಮಾಡ್ತಾರೆ, ಇದೆಲ್ಲ ಗೊತ್ತಾಗಿದ್ದು ಆಮೇಲೆ ಟೆಕ್ನಿಕಲ್ ಆಗಿ ಬಂದಾಗ.
ಆ್ಯಕ್ಟ್ ಮಾಡ್ತಾರೆ. ಓಕೆ.
ಇದೆಲ್ಲ ನನಗೆ ಗೊತ್ತಿಲ್ಲ ಸರ್. ಅದೆಲ್ಲ ಪೇಪರಲ್ಲಿ ರೈಟಿಂಗ್ ಮಾಡಿಕೊಂಡು ನನಗೊಂದು ಸೀನ್ ಪ್ರಿಪೇರ್ ಮಾಡಿಕೊಂಡು ಸಿನಿಮಾ ಮಾಡಿ ಅದನ್ನು ಎಡಿಟಿಂಗ್ ತೊಗೊಂಬಂದರೆ 4.5 ಗಂಟೆ,
ಹ್ಮ್. ಸಖತ್ತಾಗಿ ಮಾಡಿದ್ದಾರೆ. 3 ಎಪಿಸೋಡ್ ಬಾಹುಬಲಿ ಥರ. ಹ್ಮ್.
4.5 ಗಂಟೆ ಎಡಿಟಿಂಗ್ ಎಲ್ಲ ಚಾಪ್ ಮಾಡಿ ಕಂಪ್ಲೀಟಾಗಿ 2.75 ಗಂಟೆ ತನಕ, ಸಾರಿ 3.25 ಗಂಟೆ ತನಕ ತಂದ್ವಿ ಸಿನಿಮಾ.
ಹ್ಮ್. ಅಬ್ಬಬ್ಬಾ! ಹ್ಮ್.
ಸಿನಿಮಾ ನಾವು ಅನ್ಕೊಂಡಿದ್ದಂಗೆ ನಮ್ಮೂರಲ್ಲಿ ಥಿಯೇಟ್ರ್ ಇದೆಯಲ್ಲ, ರಿಲೀಸ್ ಮಾಡಿಬಿಡೋಣ.
ಹ್ಮ್. ಓಹ್! ಎಲ್ಲಿ ಮಾಡೋಣ.
ಹಾಂ,
<laughs>
ಪ್ರಾಬಬ್ಲಿ 2012 13 ಅನ್ಸುತ್ತೆ ಡಿಜಿಟಲ್ ಬಂದಿತ್ತು ಆವಾಗ.
ಹೌದು.
ಇಲ್ಲ ಇಲ್ಲ ಇಲ್ಲ, ಇನ್ನೂ ಹಿಂದೆ ನಮ್ಮೂರಲ್ಲಿ ಕೃಷ್ಣನ್ ಲವ್ ಸ್ಟೋರಿ ಅನ್ನೋ ಸಿನಿಮಾಗೆ ಡಿಜಿಟಲ್ ಆಗಿ ಕನ್ವರ್ಟ್ ಆಗಿದ್ದು ಈ ಸ್ಯಾಟಲೈಟಿಂದ.
ಹ್ಮ್. ಆಗ. ಹ್ಮ್. ಹೌದು. ಹ್ಮ್.
ಅಲ್ಲಿ ತನಕ ಬರೀ ರೀಲ್ ಓಡ್ತಾ ಇತ್ತು. ನಮ್ಗೆ ಅಷ್ಟೊತ್ತಿಗಾಗಲೇ ಸಿನಿಮಾದ ಗುಂಗು ಗೊತ್ತಿತ್ತಲ್ಲ ಹೆಂಗೆ ಹೆಂಗೆ ಅಂತ, ಡಿಜಿಟಲ್ ಹಾರ್ಡ್ ಡಿಸ್ಕಲ್ಲಿ ತೊಗೊಂಡೋಗಿ ಕನೆಕ್ಟ್ ಮಾಡಿದ್ರೆ ಪ್ರೊಜೆಕ್ಟ್ ಆಗುತ್ತೆ ಅಂತ.
ಹ್ಮ್ ಹ್ಮ್ ಆಗುತ್ತೆ ಅಂತ. ಹ್ಮ್
ಅದು ನೋಡಿದ್ರೆ ಬೇರೆ ಥರ ಪ್ರೊಸೀಜರ್ಸೇ ಇದೆ.
ಹ್ಮ್ cube, UFO.
ಅಲ್ಲಿ ಕ್ಯೂಬು UFO Upload ನಮ್ಗೆ ಗೊತ್ತಿಲ್ಲ ಸರ್.
ಹ್ಮ್
ಆಮೇಲೆ ಹೋಗಿ ಥಿಯೇಟ್ರಲ್ಲಿ ಹೋಗಿ ಕೇಳಿದಾಗ, ಏ ಹಂಗೆಲ್ಲ ಆಗಲ್ಲ ಇದು, ಹಂಗೆಲ್ಲ ಅಲ್ಲ, ಅದಕ್ಕೆ ಆದಂಥ ಲೈಸೆನ್ಸ್ ಬರುತ್ತೆ, KDM ಅಂತ ಬರುತ್ತೆ, ಏನೇನೋ ಇದೆ ಅಂತ.
ಹಂಗಲ್ಲಪ್ಪ ಇದು. ಹ್ಮ್ ಮೊಬೈಲ್ ಶೂಟಿಂಗ್ ಅಲ್ಲ ಇದು.
ಆಮೇಲೆ ನಮ್ಮ ಊರಲ್ಲಿ ಒಂದು ವಿದ್ಯಾಧಿರಾಜ ಕಲಾಕ್ಷೇತ್ರ ಅಂತ ಒಂದು ಚೌಟ್ರಿ ಇದೆ. ಆ ಚೌಟ್ರಿಲಿ ಸ್ಕ್ರೀನಿಂಗ್ ಹಾಕಿ ಕೆ ಮಂಜು ಅವ್ರನ್ನ ಕರೆಸಿ ಇನಾಗ್ರೇಟ್ ಮಾಡಿಸಿ.
ಓಹೋ. ಹ್ಮ್ ಹ್ಮ್ ಹ್ಮ್
ಅವಾಗ ಅವರು ರಾಜ ಹುಲಿ ಸಿನಿಮಾದಲ್ಲಿ ಬ್ಯುಸಿ ಇದ್ದರು, ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇತ್ತು ಚೆನ್ನೈಯಲ್ಲಿ. ಪಾಪ ಅಲ್ಲಿ ಇಲ್ಲಿ ಎಲ್ಲ ಓಡಾಡಿಕೊಂಡು ನಮ್ಮೂರಿಗೆ ಬಂದು ಪಾಪ ಇನಾಗ್ರೇಟ್ ಮಾಡಿ 8 ಶೋ ಸರ್, ಶನಿವಾರ ಭಾನುವಾರ ಶೋ ಹಾಕಿದ್ವಿ ನಾವೇ ಪ್ರೊಜೆಕ್ಟ್ರಲ್ಲಿ.
ಹ್ಮ್ ಹ್ಮ್ ಫ್ರೀ ಶೋನಾ ಅಥವಾ ಟಿಕೆಟಾ?
ಇಲ್ಲ ಇಲ್ಲ, ಟಿಕೆಟ್ 50 ರೂಪಾಯಿ ಟಿಕೆಟ್.
ಅಬ್ಬಬ್ಬ. ಹಾಂ ಹಾಂ ಹ್ಮ್
50 ಯಾಕಂದ್ರೆ ನಾವು ಕಷ್ಟಪಟ್ಟಿದ್ವಿ, ಆಲ್ಮೋಸ್ಟ್ ಒಂದು 2 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ ಅದಕ್ಕೆ.
ಹ್ಮ್
ಅದೆಲ್ಲ ನಾವು ಏನೋ ಮಾಡಬೇಕಲ್ಲ ನಮಗೊಂದು.
ನಿಮ್ಮ ತುಡಿತ.
ಹೌದು, ಅದೆಲ್ಲ ನೋಡಿದಾಗ ಏಯ್ ಸೂಪರ್ ಅಂತ. ಅದೇ ನನ್ನ ಫಸ್ಟ್ ಸಿಲ್ವರ್ ಸ್ಕ್ರೀನ್, ಅಲ್ಲಿಂದ ಸ್ಟಾರ್ಟ್ ಆಯ್ತು ಸರ್.
ಸೂಪರ್. ಅಲ್ಲಿಂದ ಸ್ಟಾರ್ಟ್ ಆಯ್ತು. ಓಕೆ, ನಿಮ್ಮ ಫಸ್ಟು ಎಂಟ್ರಿ ಆಗಿದ್ದು ಸ್ಮಾಲ್ ಸ್ಕ್ರೀನಿಂದ.
ಹಾಂ, small screen
so small ಸ್ಕ್ರೀನೆಲ್ಲ ಒಂದಿಷ್ಟು ಸೀರಿಯಲ್ಗಳು ಮಾಡ್ಕೊಂಬಂದ್ರಿ. ಬಟ್ ನಿಮಗೆ ತುಂಬ ಪಾಪ್ಯುಲಾರಿಟಿ ತಂದುಕೊಟ್ಟಿದ್ದು ಅಗ್ನಿಸಾಕ್ಷಿ.
ಅಗ್ನಿಸಾಕ್ಷಿ.
ಅಗ್ನಿಸಾಕ್ಷಿಯ ಪಾತ್ರ ಅಂದ ತಕ್ಷಣ ನೆನಪಾಗೋದು ಧ್ರುವ ಅವರು ಅದ್ಭುತ ಬ್ರದರ್ ಆಗಿ ಅಲ್ಲಿ ನಿಮ್ಮ ಮಾಡೋ ಕೀಟಲೆಗಳು ಅವೆಲ್ಲ ಇವತ್ತು ನಾನು ಆ್ಯಕ್ಚುಲಿ ನಾವು ಸೀರಿಯಲ್ ನೋಡ್ತಾ ಇರಲಿಲ್ಲ.
ಹೌದು ಹೌದು.
ಸೊ ಏನೋ ಒಂದು ಆ ಸೀರಿಯಲ್ ಬಂದಾಗ ನೋಡಬೇಕು ಅಂತ ಅನ್ಸೋದು, ಹಂಗೆ ತೊಗೊಂಡೋಗಿದ್ರು. ಅಂದರೆ ಆ ಸೀರಿಯಲ್ ನಿಮಗೆ ಪಾಪ್ಯುಲಾರಿಟಿ ತಂದು ಕೊಟ್ಟಾಗ Rajesh Dhruva ಅವರು ಅಲ್ಲಿಂದ ಅನ್ಕೊಂಡ್ರ ನಾನು ಇಲ್ಲಿ ಗಟ್ಟಿಯಾಗಿ ನೆಲೆ ಊರ್ಬೋದು ಅಂತ?
ಖಂಡಿತ ಇಲ್ಲ ಸರ್. ಆ್ಯಕ್ಚುಲಿ ನಾನು ರಿಜೆಕ್ಟೆಡ್ ಪೀಸು ಆ ಒಂದು ಕ್ಯಾರೆಕ್ಟರ್ಗೆ.
ಓಕೆ.
ಇಬ್ಬರು ಹುಡುಗರು ಆ್ಯಕ್ಚುಲಿ ಸೆಲೆಕ್ಟ್ ಆಗಿದ್ದು, ನಾನು ಮತ್ತು ಇನ್ನೊಬ್ಬ.
ಹ್ಮ್
ಆ ಹುಡುಗ ಸೆಲೆಕ್ಟ್ ಆಗಿ ಸೀರಿಯಲ್ ಶೂಟು ಸ್ಟಾರ್ಟ್ ಆಯಿತು.
ಹ್ಮ್
ಏನೋ ದೇವ್ರ ದಯೆ, ಫಸ್ಟು ಸೀರಿಯಲ್ ಮುಹೂರ್ತ ಅಂತ ಸ್ಟಾರ್ಟ್ ಮಾಡಿದ್ದೆ. ಈ ಮದುವೆ ಆದ ಮೇಲೆ ಮನೆಗೆ ಗೃಹ ಪ್ರವೇಶ ಆಗುತ್ತೆ ಹೆಣ್ಣಿಂದು, ಅಂದರೆ ಹೀರೋಯಿಂದು ಗೃಹ ಪ್ರವೇಶ ಆಗುತ್ತೆ, ಸತ್ಯನಾರಾಯಣ ಪೂಜೆ ಮಾಡ್ತಾರೆ, ಅಲ್ಲಿಂದ ಸ್ಟಾರ್ಟ್ ಮಾಡೋದು.
ಹ್ಮ್
ಸದ್ಯ ಮದುವೆ ಸ್ಟಾರ್ಟ್ ಮಾಡಿರಲಿಲ್ಲ.
ಹ್ಮ್ ಹ್ಮ್
ಸೊ ಏನಾಯಿತು, ಅಲ್ಲಿಂದ ನನ್ನ ಕ್ಯಾರೆಕ್ಟರ್ದು ಒಂದು ಏನೋ ನಮ್ಮ ಮನೇಲೇ ಶೂಟ್ ಅಂತ ಇತ್ತು. ಆ ಮನೇಲಿ ನಡಿಬೇಕಾದ್ರೆ ಏನೋ ಒಂದು ಡೈರೆಕ್ಟರ್ ಕಿರ್ಚಾಟದಿಂದ ಹುಡುಗ ಮಾರನೇ ದಿನ ಫೋನೇ ಎತ್ತಿಲ್ಲ.
ಹ್ಮ್ ಓಕೆ.
ಅಣ್ಣ ಹಪ್ಸ್ಕೊಂಡು.
ಓಹೋ, ಭಯ ಬಿದ್ದುಬಿಟ್ಟ ಅವನು.
ಸೆಕೆಂಡ್ ಆಪ್ಷನ್ ಇತ್ತಲ್ಲ ನಂದು, ಅಲ್ಲಿ ಇನ್ನೊಬ್ಬ ಹುಡುಗ ಇದ್ನಲ್ಲ ಶಿರ್ಸಿ ಅವನು, ಕರೀರಿ ಅವನ್ನ.
ಹ್ಞೂ ಕರ್ಸಿ. ಹ್ಞೂ
ನಾನು ನನ್ನ ಬರ್ತಡೇ ದಿನನೇ ನಾನು ಸೆಲೆಕ್ಟ್ ಆಗಿಲ್ಲ, ನವೆಂಬರ್ 1 ಬರ್ತಡೇ ದಿನನೇ ಸೆಲೆಕ್ಟ್ ಆಗಿಲ್ಲ ಅಂತ ನ್ಯೂಸ್ ಬಂತು.
ಹ್ಞೂ ಬೇಸರ. ಹ್ಞೂ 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 ಓ
ಸೆಕೆಂಡ್ ಡೇ ದೀಪಾವಳಿ ಹಬ್ಬ. ಆ ದೀಪಾವಳಿ ಹಬ್ಬ ನಾನು ಕಂಪ್ಲೀಟ್ ಅಲ್ಲಿಂದ ನವೆಂಬರ್ 15ನೇ ತಾರೀಕು ತನಕ ಡಿಪ್ರೆಷನಲ್ಲೇ ಇದ್ದೆ.
ಓಕೆ.
ಯಾಕಂದರೆ ನಾನು ಅಂದ್ಕೊಂಡಿದ್ದೆ ಅಖಿಲ್ ಕ್ಯಾರೆಕ್ಟರ್ ನಾನೇ ಮಾಡೋದು ಅಂತ ಫಿಕ್ಸ್ ಆಗ್ಬಿಟ್ಟಿದ್ದೆ.
ಹ್ಞೂ ಹ್ಞೂ
ಅಷ್ಟೊಂದು ಯಾಕೆ ನನಗೆ ಫಿಕ್ಸ್ ಆಯಿತು ಅಂತ ನನಗೆ ಗೊತ್ತಿಲ್ಲ, ಈಗಲೂ ಗೊತ್ತಿಲ್ಲ.
ಓಕೆ. ಹ್ಞೂ ಹ್ಞೂ
ನೋಡ್ತೀನಿ 15, 16ನೇ ತಾರೀಕಿಗೆ ನನ್ನ ಕಾಲ್ ಬರುತ್ತೆ.
ಹ್ಮ್.
ಅದೇ ಟೈಮಲ್ಲಿ ನಾನು ದೇವಸ್ಥಾನದಲ್ಲಿದ್ದೆ. ದೇವಸ್ಥಾನ ಕೈ ಮುಕ್ಕೊಂಡು ನಮಸ್ಕಾರ ಹಾಕಿ ಆಚೆ ಬರ್ತಾ ಇದ್ದೀನಿ. ಆವಾಗ Girish Reddy, executive producer, Arka Media, call ಬರುತ್ತೆ, ಈ ಥರ ಈ ಥರ ಅಂತ.
ಕಾಲ್ ಮಾಡು. ಹ್ಮ್.
ನಾನು ನಂಬಲ್ಲ, ಏ ಸುಮ್ಮನೆ ಇರಿ ಸರ್, ಮೊದಲೇ ಬೇಜಾರಲ್ಲಿದ್ದೀನಿ, ಸುಮ್ಮನೆ ಇದು ಮಾಡಬೇಡಿ.
ಯಾಕನ? ಹ್ಮ್.
ಏ ಇಲ್ಲ ಇಲ್ಲ, ನಾಳೆ ಬರಬೇಕಾಗತ್ತೆ, ನೀವು ಇವತ್ತೇ ಹೊರಟ್ಬಿಡಿ ಅಂತ.
ಹ್ಮ್.
ನಾನು ನೋಡ್ತೀನಿ, ಟಿಕೆಟೇ ಇಲ್ಲ. ಆಮೇಲೆ ರಾತ್ರಿ ಯಾವುದೋ ಒಂದು 12 ಗಂಟೆಗೆ ಯಾವುದೋ ಬಸ್ಸು, ಅದನ್ನು ಇದು ಮಾಡ್ಕೊಂಡು ಬೆಂಗಳೂರಿಗೆ ಬಂದೆ.
ಹ್ಮ್ ಹ್ಮ್. ಹತ್ಕೊಂಡು. ಓಕೆ.
ಶಿವಾನಂದ ಸರ್ಕಲಲ್ಲೇ ಆವಾಗ ETV office ಇದ್ದಿದ್ದು.
ಹೌದು.
ಸೊ ಅಲ್ಲಿ ಬರ್ತೀನಿ, ಎಲ್ಲ ಮಕ ಮಕ ನೋಡ್ತಾರೆ, ಏನು ಹೆಂಗೆ ಹಿಂಗೆ ಮಕ ಮಕ ನೋಡ್ಕೊಂಡು ಹೋಗ್ತಾ ಇದ್ದಾರೆ, ಒಳಗಡೆ ಹೋಗ್ತಾರೆ ಬರ್ತಾರೆ. ನಾನು ಕ್ಯಾಬಿನಲ್ಲಿ ಕೂತ್ಕೊಂಡಿದ್ದೀನಿ, ಟೀ ಕುಡ್ದಿಲ್ಲ, ತಿಂಡಿ ತಿಂದಿಲ್ಲ. ನೋಡ್ತೀನಿ 12 ಗಂಟೆ ಆಯಿತು, ಯಾರೂ ಏನೂ ಹೇಳ್ತಿಲ್ಲ.
ಹ್ಮ್.
ಆಮೇಲೆ JD ಅಂತ ಅಲ್ಲ ಒಬ್ಬರು ಇದ್ದಾರೆ, ಈ ನಮ್ಮ ಕಪ್ಪಣ್ಣ ಅವರ ಮಗ JD, ಅವ್ರು ಬಂದರು.
ಹ್ಮ್. ಓಕೆ. ಹ್ಮ್ ಹ್ಮ್.
ಬಂದ್ಬಿಟ್ಟು, ನೀವು ಅಖಿಲ್ ಕ್ಯಾರೆಕ್ಟ್ರು ರಾಜೇಶ್ ತಾನೆ ಅಂತ ಕೇಳಿದ್ರು. ಹಾಂ ಹೌದು. ಇಲ್ಲೇನ್ರಿ ಮಾಡ್ತಿದ್ದೀರಾ ಅಂದ್ಬಿಟ್ರು.
ಓರೆ ಸೆಟ್ಟಿಗೆ. ಹ್ಮ್.
ಏನ್ರಿ ಸರ್ ಅಂತ, ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ಕೊಳ್ರಿ, ನಾಳೆನೇ ಶೂಟು ಅಂದ್ಬಿಟ್ರು.
ಅಯ್ಯೋ. ಹ್ಮ್.
ನನಗೆ ಸರ್ ಆ್ಯಕ್ಚುಲಿ ಕರೆಸಿದ್ದು ಇಲ್ಲಿಗೆ ಬನ್ನಿ ಅಂತಾನೆ. ಇಲ್ಲ ಇಲ್ಲ ಅದೆಲ್ಲ ಆಯಿತು, ನೀವು ಹೋಗಿ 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 ಅಲ್ಲಿ ಇದ್ರ ಇವರು ಮ್ಯಾನೇಜರ್ಗೆ ಕಾಲ್ ಮಾಡಿ, ಅವರು ನಿಮಗೆಲ್ಲ ಇದು ಮಾಡ್ತಾರೆ, ಕಮ್ಯುನಿಕೇಟ್ ಮಾಡ್ತಾರೆ ಅಂತಂದ್ರು.
ಹ್ಮ್.
ನೋಡ್ರಿ, ಬಸವೇಶ್ವರ ನಗರದಲ್ಲಿ ಮುರಳಿ ಮಾಸ್ಟ್ರು ಅಸಿಸ್ಟೆಂಟು ಸಂತು ಅಂತ, ಅವ್ರದ್ದು ಸ್ಟುಡಿಯೋದಲ್ಲಿ ಡ್ಯಾನ್ಸ್ ಪ್ರಾಕ್ಟೀಸು.
ಮುರಳಿ. ಹೌದು. ಹ್ಮ್. ಓಕೆ.
ಅಲ್ಲಿಂದ ಓಕೆ ನಾನು ಸೆಲೆಕ್ಟ್ ಆದೆ ಅನ್ನೋದು ನನಗೊಂದು ಅಲ್ಲಿ ಸ್ಟಾರ್ಟ್ ಆಯ್ತು ಸರ್. ಡ್ಯಾನ್ಸ್ ಆಯಿತು, ಮತ್ತೊಂದಾಯಿತು. ಮಾರನೇ ದಿನ ಬೆಳಗ್ಗೆ 4:30 ಗಂಟೆಗೆ ಪಿಕಪ್ಪು. ಅದೆಲ್ಲೋ ಇಂದಿರಾನಗರ ಇನ್ನೂ ಮುಂದೆ, ಅಲ್ಲೆಲ್ಲೋ ವೈಟ್ ಫೀಲ್ಡ್ ಹತ್ರ ಪ್ರಾಬಬ್ಲಿ ಅನಿಸುತ್ತೆ ಶೂಟು, ಒಂದು ರೆಸಾರ್ಟಲ್ಲಿ.
ಹ್ಮ್. ಶೂಟು.
ನವಂಬರ್ 18ನೇ ತಾರೀಕಿದು ಎಲ್ಲ ಆಗಿರೋದು.
ಹ್ಮ್ ಹ್ಮ್ ಹ್ಮ್.
ಡಿಸೆಂಬರ್ 2ನೇ ತಾರೀಕಿಗಿಂದ ಟೆಲಿಕಾಸ್ಟ್, 2013 ಡಿಸೆಂಬರ್ 2.
ಹ್ಮ್ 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 ಹ್ಮ್.
ನಾನು ಒಂದು ಚಿಕ್ಕ ಪಾತ್ರ ಮಾಡಿದಿದ್ರು ಅಮ್ಮಂಗೆ ಹೇಳ್ತಿದ್ದೆ, ಊರವರಿಗೆಲ್ಲ ಹೇಳ್ತಿದ್ದೆ ನಾನು ಪಾತ್ರ ಮಾಡಿದೆ ಪಾತ್ರ. ಬಟ್ ಈ ಸೀರಿಯಲ್ ನನಗೇನೋ ಹೇಳ್ಕೋಬೇಕು ಅಂತ ಅನ್ನಿಸ್ಲಿಲ್ಲ ಸರ್, ಭಯ.
ಅನ್ನಿಸ್ಲಿಲ್ಲ. ಯಾಕೆ? ಹಾಂ ಹಾಂ. ಮತ್ತೇನೋ ಆಗ್ಬಿಡ್ಬೋದು.
ಟೆಲಿಕಾಸ್ಟ್ ಆಗೋ ತನಕನೂ ಏನೂ ಹೇಳೋಕ್ಕಾಗಲ್ಲ ಸರ್, ಸುಮ್ಮನೆ ಯಾಕೆ.
ಹೇಳೋಕ್ಕಾಗಲ್ಲ. ಕರೆಕ್ಟ್.
ಅಮ್ಮಂಗೆ ಹೇಳಿದ್ದೆ, ಅಮ್ಮ ಯಾರಿಗೂ ಹೇಳಕ್ಕೆ ಹೋಗ್ಬೇಡ, ನಿನಗೆ ದೊಡ್ಡಮ್ಮಂಗೆ, ದೊಡ್ಡಮ್ಮ ಅಂತ ನಂಗೆ ಒಂಥರ ಅಮ್ಮನ ಥರನೇ ಇದ್ರು ನಮ್ಮ ತಾಯಿ ಅಕ್ಕ ಅಂಬಕ್ಕ ಅಂತ, ಅಂಬಕ್ಕಂಗೆ ಮಾತ್ರ ಹೇಳು, ಅದು ಬಿಟ್ಟರೆ ಬೇರೆ ಯಾರಿಗೂ ಹೇಳ್ಬೇಡ, ನಮ್ಮ ಮಾವ ಮತ್ತೆ ಯಾರಿಗೂ ಹೇಳಕ್ಕೆ ಹೋಗ್ಬೇಡ ಅಂತ.
ಹ್ಮ್. ಹೌದು. ಹ್ಮ್. ಹ್ಮ್ ಹ್ಮ್.
ಅವ್ರು ಯಾರಿಗೂ ಹೇಳಿರಲಿಲ್ಲ.
ಹ್ಮ್.
ಡಿಸೆಂಬರ್ 3ನೇ ತಾರೀಕು ನನ್ನ ಎಂಟ್ರಿ.
ಓಕೆ.
ಎಲ್ರಿಗೂ ಕನ್ಫ್ಯೂಷನ್, ಇವನ್ ರಾಜೇಶ ಹೌದಾ ಅಲ್ವಾ?
ಅಲ್ವಾ?
ಯಾಕೆಂತಂದರೆ ನನಗೆ ಅವಾಗ ಗಡ್ಡ ಮೀಸೆ ಏನೂ ಇರಲಿಲ್ಲ, ತುಂಬ ಪೀಚಿದ್ದೆ ನಾನು, ಡ್ಯಾನ್ಸರ್ ಅಲ್ವಾ, ಹಿಂಗಿತ್ತು ಫೇಸ್.
ಹೌದು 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 ಹೌದು.
ತುಂಬ ಜನ ಕನ್ಫ್ಯೂಷನ್ ನಾನು, ಏ ಇವನು ಮುಸ್ಲಿಮು, ಇವನು ಕ್ರಿಶ್ಚಿಯನ್ನು, ಇವನು ಯಾರೋ ಬೆಂಗಳೂರು ಹುಡುಗ, ಇವನು ಯಾರೋ ಚಿಕ್ಕಮಗಳೂರು ಹುಡುಗ, ಆ ಥರ.
ಹ್ಮ್. ಹ್ಮ್ ಹ್ಮ್. ಕರೆಕ್ಟ್.
6 ತಿಂಗಳು ಬೇಕಾಯ್ತು ಸರ್ ನಾನು ರೆಕಗ್ನೈಸ್ ಮಾಡೋದಕ್ಕೆ, ನಮ್ಮೂರಿನವರು ರೆಕಗ್ನೈಸ್ ಮಾಡೋದಕ್ಕೆ.
ಹ್ಮ್ ಹ್ಮ್. ಆ ಮೂಲಕ. ಓಕೆ.
ಯಾಕೆಂದರೆ ಒಂದು 3 ತಿಂಗಳು ಆಗ್ತಾ ಆಗ್ತಾ ಪೀಕಿಗೆ ಹೊರಟೋಯ್ತು ಸರ್.
ಹೌದು ಹೌದು. ಕ್ಯಾರೆಕ್ಟರ್ ಒಂದು ಚೆನ್ನಾಗಿತ್ತು.
ಕ್ಯಾರೆಕ್ಟರ್ ಹೋದು, ಇವನ್ ಸೀರಿಯಲ್ ಅದು ಸೀರಿಯಲ್ ಪೀಕಿಗೆ ಹೊರಟೋಯ್ತು.
ಸೀರಿಯಲ್ ಹೌದು ಹೌದು ಹೌದು.
ಆಬ್ವಿಯಸ್ಲಿ ಸೀರಿಯಲ್ ಪೀಕಿಗೆ ಹೋದಾಗ ಪ್ರತಿಯೊಬ್ಬರು ರಿಜಿಸ್ಟರ್ ಆಗ್ತಾರಲ್ಲ, ಯಾರ್ಯಾರು ಎಲ್ಲೆಲ್ಲಿವರು ಅನ್ನೋದೆಲ್ಲ ರಿಜಿಸ್ಟರ್ ಆಗ್ತಾ ಬಂತು.
ಕರೆಕ್ಟ್. ಹೌದು.
ಆವಾಗ ನನ್ನ ಒಂದು ಪಾತ್ರ ಅಖಿಲ್ ಅಂತ, ಅಖಿಲ್ ಪಾತ್ರ ಮಾಡ್ತಿದ್ದವನು ರಾಜೇಶ್ ಅಂತ, ರಾಜೇಶ್ ಯಾವ ಊರವನು, ಶಿರ್ಸಿಯವನು ಅಂತ ನಮ್ಮ ಊರವ್ರಿಗೆ ಗೊತ್ತಾಗಿರೋದು, ಬೇರೆಯವ್ರಿಗೆ ಗೊತ್ತಾಗಿರೋದು.
ಹ್ಮ್. ಹ್ಮ್.
ಅಲ್ಲಿಂದ journey sir.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.